ಮನೆ ಕಟ್ಟುವಂತ ಕನಸು ನಿಮಗೆ ವೈಯಕ್ತಿಕವಾಗಿ ಹೇಗೆ, ಜನರ ದೃಷ್ಟಿಯಲ್ಲಿ ಹೇಗೆ ಅಂತ ನೀವು ಹೇಳೋಕೆ ಬಯಸ್ತೀರಿ?
ಎಲ್ರಿಗೂ ನಮಸ್ಕಾರ. ಟಿ ವಿ ನೈನ್ ವತಿಯಿಂದ ಇವತ್ತು ಈ ರಿಯಲ್ ಎಸ್ಟೇಟ್ ಎಕ್ಸ್ಪೋ ಕಾರ್ಯಕ್ರಮವನ್ನು ಟಿ ವಿ ನೈನ್ ನಡೆಸ್ಕೊಡ್ತಾ ಇದ್ದೀರಿ. ರಾಹುಲ್ ಅವರಿಗೆ ಮತ್ತು ಟಿ ವಿ ನೈನ್ ಎಲ್ಲ ಸ್ಟಾಫ್ನವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಿಮ್ಮ ಈ ಒಂದು ಎಕ್ಸ್ಪೋಲ್ಲಿ ಕರ್ನಾಟಕ ರಾಜ್ಯದಲ್ಲಿರುವಂತಹ ಎಲ್ಲ ಕಂಪ್ನಿಗಳು ಭಾಗವಹಿಸಿದ್ದಾರೆ. ಅವರಿಗೆ ಒಳ್ಳೆಯದಾಗಲಿ. ಇವತ್ತು ಅಪಾರ್ಟ್ಮೆಂಟು, ವಿಲ್ಲಾಸು, ಫಾರ್ಮ್ ಲ್ಯಾಂಡ್, ಇಂಡಿವಿಜುವಲ್ ಸೈಟ್ಸ್, ಈ ಥರ ಜನಸಾಮಾನ್ಯರಿಗೆ ಮತ್ತು ಮಧ್ಯಮ ವರ್ಗಕ್ಕೆ ಬೇಕಾದಂತಹ ಎಲ್ಲ ಸೌಲಭ್ಯಗಳುಳ್ಳ ಈ ಸೂರು ಕಲ್ಪಿಸುವಂತಹ ಯೋಜನೆಗಳಿಗೆ ಒಳ್ಳೆಯದಾಗಲಿ. ಮುಂದಿನ ದಿವಸಗಳಲ್ಲಿ ಬೆಂಗಳೂರಲ್ಲಿ ಮಾಡ್ತಾ ಇದ್ದಾರೆ, ಟೈರ್ ಟು ಸಿಟೀಸ್ ಸಹ ಮಾಡಬೇಕು. ಈಗ ಹಲವಾರು ಕಾರ್ಪೊರೇಷನ್ಸ್ ಇದೆ, ಲೈಕ್ ಮಂಗಳೂರು, ಹುಬ್ಳಿ, ಧಾರವಾಡ, ತುಮಕೂರು, ಕಲಬುರಗಿ, ಎಲ್ಲ ಕಡೆ ಈ ಮನೆಗಳು ಮಾಡುವಂತಹ, ಅಪಾರ್ಟ್ಮೆಂಟ್ ಆಗುವಂತಹ ಕೆಲಸಗಳು ಆಗಬೇಕು. ಮತ್ತು ಡೆವಲಪರ್ಸಲ್ಲಿ ನಾನು ಹೇಳೋದಿಷ್ಟೇ, ಯಾರು ನಿಮ್ಮಲ್ಲಿ ನಿಮ್ಮಲ್ಲಿ ನಂಬಿಕೆ ಇಟ್ಟು ನಿಮ್ಮಲ್ಲಿ ಸೈಟ್ ತಗೋತಾರೆ, ಬಿಲ್ಡಿಂಗ್ ತಗೋತಾರೆ, ವಿಲ್ಲಾ ತಗೋತಾರೆ, ಅವರಿಗೆ ಸರಿಯಾದ ನ್ಯಾಯಯುತವಾದ ನ್ಯಾಯವನ್ನು ನೀವು ಒದಗಿಸ್ಬೇಕು. ನೋಡಿ, ಮಳೆ ಬಂದರೆ ಬಹಳಷ್ಟು ಜಾಗಗಳಲ್ಲಿ ಇಂಡಿವಿಜುವಲ್ ಮನೆಗಳಿಗಿಂತ ಅಪಾರ್ಟ್ಮೆಂಟ್ಗಳ ಒಳಗಡೆ ನೀರು ಹೋಗ್ತದೆ. ಯಾಕಂದರೆ ಕರೆಕ್ಟಾಗಿ ಆರ್ಕಿಟೆಕ್ಟ್ ಮಾಡಿರಲ್ಲ, ಸಮತಟ್ಟಾದ ಭೂಮಿ ನೋಡಿ ಬಿಲ್ಡಿಂಗ್ ಕಟ್ಟಿರಲ್ಲ. ಇದನ್ನೆಲ್ಲ ನೀವು ನೋಡಬೇಕಾಗ್ತದೆ. Bangalore is most safest and clean city in all over India, the number one city. ಇವತ್ತು ರಿಯಲ್ ಎಸ್ಟೇಟ್ ಇಡೀ ದೇಶದಲ್ಲಿ ಫಾಸ್ಟೆಸ್ಟ್ ಆಗಿ ಏನಾದರೂ ಬೆಳೀತಾ ಇದ್ರೆ that's in Bangalore, because of the people. ನಮ್ಮ ಜನ ಕನ್ನಡದವರು ಭಾಳಷ್ಟು ಸಭ್ಯರು. ನಾವೆಲ್ಲ ಯಾವುದೇ ರಾಜ್ಯದಿಂದ ಯಾರೇ ಬಂದರೆ ಎಲ್ರಿಗೂ ಅವ್ರಿಗೆ ಬರ್ಮಾಡ್ಕೋತೀವಿ. ಯಾರಿಗೂ ದ್ವೇಷ ಮಾಡುವಂತಹ ಜನ ನಮ್ಮ ಬ್ಯಾಂಗ್ಳೂರಲ್ಲಿಲ್ಲ, ಕನ್ನಡದವರಿಲ್ಲ. ಆದ್ದರಿಂದ ಬಹಳಷ್ಟು ಡಿಮ್ಯಾಂಡ್ ಇರ್ತದೆ ಬ್ಯಾಂಗ್ಳೂರಿಗೆ. ಬ್ಯಾಂಗ್ಳೂರಲ್ಲಿ ಬಂದು ಹೊರ ರಾಜ್ಯದಿಂದ ಯಾರೇ ಕೆಲಸ ಮಾಡಲಿ, ಮತ್ತೆ ಅವರು ಅವ್ರ ರಾಜ್ಯಕ್ಕೆ ಹೋಗಲ್ಲ, ಬೆಂಗಳೂರಲ್ಲೇ ಇರಕ್ಕೆ ಬಯಸ್ತಾರೆ, ಕರ್ನಾಟಕದಲ್ಲೇ ಇರಕ್ಕೆ ಬಯಸ್ತಾರೆ. ಅಂಥ ವಾತಾವರಣ ನಮ್ಮ ಕರ್ನಾಟಕದ ಜನತೆ ಕಲ್ಸ್ ಕಲ್ಪಿಸ್ಕೊಟ್ಟಿದೆ. ಅದೇ ಪ್ರಕಾರ ಇನ್ಫ್ರಾಸ್ಟ್ರಕ್ಚರ್ ಸಹ ರೆಡಿ ಆಗಬೇಕು. ಇನ್ಫ್ರಾಸ್ಟ್ರಕ್ಚರ್ ಮಾಡೋದು ಸರ್ಕಾರದ ಕೆಲಸ, ಗೌರ್ಮೆಂಟ್ ಕೆಲಸ. ಅದ್ರ ಜೊತೆಯಲ್ಲಿ ಪ್ರೈವೇಟ್ ಡೆವಲಪರ್ಸ್ ಯಾರಿದ್ದೀರಿ, ನೀವು ಕರೆಕ್ಟಾಗಿ ಪ್ಲ್ಯಾನ್ಡ್ ಆಗಿ ನಿಮ್ಮ ಪ್ರಾಜೆಕ್ಟ್ಸ್ ಮಾಡಿದ್ರೆ ಮುಂದಿನ ದಿವಸಗಳಲ್ಲಿ ಯಾವುದೇ ಸಮಸ್ಯೆಗಳು, ಎಂಥ ಮಳೆ ಬಂದರೆ, ಎಂಥ ಏನೇ ಆಗಲಿ, ಸಮಸ್ಯೆಗಳು ಆಗಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಮತ್ತು ನಾನು ಮನೆ ಕಟ್ಟೋದಕ್ಕಿಂತ I also builder. ನಾವು ಸುಮಾರು ನಲವತ್ತೈದು ವರ್ಷದಿಂದ, ನನಗೆ ಐದು ವರ್ಷ ಆ, ನಮ್ಮ ಮನೇಲಿ ನಾವು ಲೇಔಟ್ಸ್ಗಳು ಮಾಡೋರು. ನಮ್ಮನ್ನೆಲ್ಲ ಹತ್ತು ರೂಪಾಯಿ ಮಾರಿದ್ದಾರೆ, ಈಗ ಅದು ಇಪ್ಪತ್ತು ಸಾವಿರ ಒಂದು square feet. We are sold about ten rupees per square feet. Now the present value of the site is per square is twenty thousand. We sold at that time nineteen seventies eighties. So ಆ ಥರ ಭೂಮಿ ತಾಯಿ ಯಾರನ್ನೂ ಕೈ ಬಿಡಲ್ಲ ಬಿಸ್ನೆಸ್ ಮಾಡೋರು. ಮತ್ತು ಈಗ ಬಹಳಷ್ಟು ಜನ ಹೇಳ್ತಾ ಇರ್ತಾರೆ, ರಿಯಲ್ ಎಸ್ಟೇಟ್ ಮಾಡಿದ್ರೆ ಓ ರಿಯಲ್ ಎಸ್ಟೇಟ್ ಮಾಡ್ಕೊಂಡು ದೊಡ್ಡವರಾಗ್ಬಿಟ್ರು. ರಿಯಲ್ ಎಸ್ಟೇಟ್ ಅನ್ನೋದು it's a business, it's a business. ಅದು ಜನಗಳಿಗೆ ಒಂದು ಸೂರು ಕೊಡುವಂಥ ಕೆಲಸ, ಪುಣ್ಯವಾದ ಕೆಲಸ. ಅದನ್ನು ಈ ಬೇರೆಯವರು ಕೆಲವರು ತುಚ್ಛವಾಗಿ ಮಾತಾಡ್ತಾರೆ, ಆದರೆ ಅದರಂಥ ಶ್ರೇಷ್ಠವಾದ ಕೆಲಸ ಯಾವುದೂ ಇಲ್ಲ ಅಂತ ನಾನೇನೇ ಉದಾಹರಣೆ ಹೇಳ್ತೀನಿ. ಸೊ ಆದ್ದರಿಂದ ಮುಂದಿನ ದಿವಸಗಳಲ್ಲಿ ಒಳ್ಳೇದಾಗಲಿ, ಮನೆ ಕಟ್ಟುವಂಥ ಕೆಲಸ ಆಗಲಿ. ಪ್ರತಿಯೊಬ್ಬ ಮನುಷ್ಯ ಯಾರು ಹುಟ್ಟತಾನೆ ಅವನಿಗೆ ಎರಡಿದಾವೆ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತೇಳಿ. ಸೊ ಮನೆ ಕಟ್ಟುವಂಥದ್ದು ಆ ಜೀವನದಲ್ಲಿ ಪ್ರಮುಖವಾದ ಉದ್ದೇಶ ಆಗಿರ್ತದೆ. ಆ ಉದ್ದೇಶ ಈಡೇರಲಿ, ದೇವರ ಆಶೀರ್ವಾದ ಸಹ ಇರ್ತದೆ. ಕಷ್ಟಪಟ್ಟು ಸಂಪಾದನೆ ಮಾಡೋದಲ್ಲಿ ಕಟ್ಟಂತಹ ಒಂದು ಮನೆ ಅವನದೇ ಆದ ಸೂರು, ಯಾವುದೇ ದೊಡ್ಡದಾಗ್ಬೋದು ಚಿಕ್ಕ ಚಿಕ್ಕದಾಗ್ಬೋದು, ಅದು ಬಹಳಷ್ಟು ನೆಮ್ಮದಿ ಕೊಡುವಂಥ ಕೆಲಸ. ಬ್ಯಾಂಕ್ಗಳು ಸಹ ಹಲವಾರು ಬ್ಯಾಂಕ್ಗಳು ಕರೆದಿದ್ದಾರೆ. ಈಗ ಮುಂಚೆ ಥರ ಹದಿನೈದು ಹತ್ತಾರು ಪರ್ಸೆಂಟು ಲೋನ್ ಇಂಟ್ರೆಸ್ಟ್ ರೇಟ್ ಇಲ್ಲ. ಈಗೇನು housing loan six seven percent ಇದೆ, ಏಯ್ಟ್ ಪರ್ಸೆಂಟ್ ಎಷ್ಟು ಏಯ್ಟ್ ಪರ್ಸೆಂಟ್ ಇದೆ. ಇನ್ನೂ ಬ್ಯಾಂಕ್ಗಳು ಬಡವರಿಗೆ ಸೂರು ಸಿಗಬೇಕು ಅಂದರೆ ಇನ್ನೂ ಸ್ವಲ್ಪ ಇಂಟ್ರೆಸ್ಟ್ ರೇಟ್ಸ್ ಕಮ್ಮಿ ಮಾಡಬೇಕು. ಡೆವಲಪರ್ಸು ಸಹ ಕಮ್ಮಿ ಮಾರ್ಜಿನ್ ಇಟ್ಟು ಬೆಟ್ರ್ ಕ್ವಾಲಿಟಿ ಕೊಟ್ಟರೆ ಇನ್ನೂ ಒಳ್ಳೇದಾಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಭಾಳಷ್ಟು ಒಳ್ಳೆಯ ಕೆಲಸ ಇದು. ಸತತವಾಗಿ ಫಿಫ್ಟೀನ್ತ್ ಇಯರ್ ನೀವು ಈ ಎಕ್ಸ್ಪೋ ಮಾಡ್ತಾ ಇರೋದು, ಹದಿನೈದನೇ ವರ್ಷ ಟಿ ವಿ ನೈನಿಂದ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಭಾಳ ಅರ್ಥಪೂರ್ಣವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮಗಳು ಇದೇ ಥರ ಮುಂದುವರಿಲಿ. ಯಾರ್ಯಾರು ಸ್ಟಾಲ್ಸ್ ಹಾಕಿದ್ದಾರೆ ಅವರಿಗೂ, ಇನ್ಯಾರ್ಯಾರು ಡೆವಲಪರ್ಸ್ ಇದ್ದಾರೆ ಅವರಿಗೂ ಒಳ್ಳೇದಾಗಲಿ. ಮತ್ತು ನಿಮ್ಮ ನಂಬಿಕೆ ಇಟ್ಟು ಯಾರ್ಯಾರು ನಮ್ಮ ಕರ್ನಾಟಕದ ಜನತೆ ನಿಮ್ಮ ಹತ್ರ ಸೈಟ್ಸು, ಅಪಾರ್ಟ್ಮೆಂಟು, ವಿಲ್ಲಾ ತಗೋತಾರೆ, ಅವ್ರಿಗೂ ನೀವು ಒಳ್ಳೇದು ಆಗುವಂಥ ಕೆಲಸ ಮಾಡಿ ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.